ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾವಿಲ್ಲಿ ಬಂದಿದ್ದು ನಾಗಪ್ಪಗೆ ಹಾಲ್ ಎರೆಯೋದಕ್ಕೆ.
ನಮ್ಮ ಅಣ್ಣ ತಮ್ಮ ತಮ್ಮದರಿಗೆಲ್ಲ ಚಲೋ ಆಗ್ಬೇಕಂತ ಹೇಳ್ಕೇಶಿಂದ ನಾವು ನಾಗಪ್ಪಗ ಹಾಲು ಎರಿತೀವಿ ನಾಗರ ಪಂಚಮಿ ಹಬ್ಬದ ದಿವಸ. ವರ್ಷ ವರ್ಷ ಹಾಲು ಎರಿದಕ್ಕೆ ಬರ್ತೀವಿ ನಾವು ಈ ಗುಡಿಗೆ. ಹಬ್ಬದ ದಿವಸ ನಾವು ನಾಗರಿಗೆ ಹಾಲು ಎರೆದು ಮತ್ತು ಇಲ್ಲಿ ಬಂದು ಜೋಕಾಲಿ ಎಲ್ಲ ಆಟ ಆಡಿ ನಮ್ಮ ಅಣ್ಣಂದಿರಿಗೆಲ್ಲ ಬೇಡ್ಕೊಂಡು ಹೋಗ್ತೀವಿ. ರುಚಿತಾ.
ಯೋಗಿತಾ.
ತಂದೆ ತಾಯಿ ಇರಲ್ರಿ, ನಾಲ್ಕು ಜನ ಅಣ್ಣ ತಮ್ಮರು ಒಬ್ಬಾಕಿ ತಂಗಿ ಅಷ್ಟೇ ಇರ್ತಾರ್ರಿ. ನಾಲ್ಕು ಜನ ಅಣ್ಣ ತಮ್ಮರು ಹೊಲ ಹೊಲಕ್ಕ ಗಳೆ ಹೊಡಿಲಕ್ ಹೋತಾರ್ರಿ. ಮುಂಜಾನೆ ನಸ್ಕಿನಾಗ ಎದ್ದಿ ಗಳೆ ಹೊಡ್ಯೋ ಟೈಮಿಗೆ ಅವ್ರಿಗೆ ಹಾವು ಕಾಣಲ್ರಿ. ಅವ್ರಿಗೆ ಹಂಗೆ ಹೊಡೆದ್ ಬಿಡ್ತಾರ. ಅದು ಹಾವು ಗಳೆ ಅದು ಇದಕ್ಕೆ ಸಿಕ್ ಬಿದ್ದಿ ಹಾವು ಸಾಯ್ತದ್ರಿ. ಸತ್ತ ಮ್ಯಾಲ ಇನ್ನ ಒಂದ್ ಹಾವು ಬಂದ್ ಸೇಡ್ ತೀರ್ಸ್ಕೊಂಬಸಲಿ ನಾಲ್ಕು ಮಂದಿ ಅಣ್ಣ ತಮ್ರಿಗೆ ಕೊಲ್ ಬಿಡ್ತದ್ರಿ. ಇದು ಹಾವು ಕಚ್ಚಿ ತಂಗಿ ಕನಸು ಬೀಳ್ತದ್ರಿ, ಹಿಂಗ ಆಗ್ಯಾವ ಹೊಲ್ದಾಗ ಅಣ್ಣೋಗಂತ. ಕನಸು ಬಿದ್ದಾಕಿ ತಂಗಿ ಓಡ್ಕೋತ ಹೊಲಕ್ ಹೋಯ್ತಾಳ್ರಿ. ಹೋಗತಕ ನಾಲ್ಕು ಜನ ಅಣ್ಣ ತಮ್ಮರು ಸತ್ ಬಿದ್ದಿರ್ತಾರ. ಅವ್ವ ಅಪ್ಪ ಬಿ ಸತ್ರು, ಅಣ್ಣ ತಮ್ಮರು ಬಿ ಸತ್ರು. ನಂಗೆ ಯಾರು ದಿಕ್ನಾಗಪ್ಪ, ನಾನು ಹಿಂಗೆ ಮರೆಯಲ್ಲ, ನನ್ನ ಅಣ್ಣ ತಮ್ಮರು ತಪ್ಪು ನೀನು ಮನಸ್ಸು, ನಾ ವರ್ಷಕ್ಕೆ ಒಂದ್ಸಲ ನಿಂಗೆ ಹಾಲು ಎರಿತೀನಿ ಅಂತ ಹೇಳ್ಕೊತಾಳ್ರಿ. ಆ ಕಾರಣಕ್ಕ ಅವ ನಾಗಪ್ಪ ಆಕಿಗೆ ಒಲಿತಾನ್ರಿ ಹೆಣ್ಮಗಳಿಗೆ. ಒಲ್ದಿ ಸರಿ ಆಯ್ತು ಅಂತ ಹೇಳಿ ನಾಲ್ಕು ಜನ ಅಣ್ಣ ತಮ್ಮರು ಬದುಕ್ತಾರ್ರಿ. ಆಕೆ ಅದ ಕಾರಣ ಸಲುವಾಗಿ ಪ್ರತಿ ವರ್ಷ ನಾಗು ಹುತ್ತಿಗೆ ಹಾಲು ಎರ್ದಿ ಹುತ್ತಿನ ಮಣ್ ತೊಗೊಂಡು ತಮ್ಮ ಅಣ್ಣಂದ್ ಬೆನ್ನಿಗೆ ಹಚ್ತಾಳ್ರಿ.
ಮುತ್ತಿನ ಮಣ್ ತಗೊಂಡು ಅಣ್ಣ ತಮ್ಮ ಬೆನ್ನಿಗೆ ಹಚ್ಚಿ ಸ್ನಾನ ಮಾಡಿಸ್ತಾನ.
ಅಂದ್ರ ಬೆನ್ನಿಂದ ನಾ ಇದ್ದ ತಂಗಿ ನಿನಗೇನು ತ್ರಾಸ್ ಕೊಡಲ್ಲ ನಾಗಪ್ಪ ಅಂತ ಹೇಳಿ ಆಕಿಯಿಂದ ಹೆಣ್ಮಗಳ್ದು ಇದ್ರಕ ಅವ ನಾಗಪ್ಪ ಒಲಿತಾನ್ರಿ. ಅವಾಗಿನ ಹಿಡಿದು ಪಂಚಮಿ ಹಾಲು ಎರ್ಕೋತ ಬರೋದು ನಾಗ ಪಂಚಮಿ ಆಗಿ ಇದು ಆಗ್ಯದ್ರಿ. ಅವಾಗ ಹಾ ನಾಲ್ಕು ಜನ ಅಣ್ಣ ತಮ್ಮರು ಬದುಕುರಲ್ಲ ರೀ.
ಹೆಣ್ಮಕ್ಳ ಹಬ್ಬ ಆಗಿ
ಆಕಿ ತಂಗಿ ಪ್ರಯತ್ನದಿಂದೇ ಅಣ್ಣ ತಮ್ಮರು ಬದುಕುರ್ರಿ, ಇಲ್ಲಾಂದ್ರ ಅವ್ರು ಸತ್ತು ಹೋತಿರಲ್ಲ ರೀ. ಹಂಗಾಗಿ ಆಗಿನ ಹಿಡಿದು ಇದು ಪಂಚಮಿ ಹಬ್ಬ ಆಚರಣೆ ಮಾಡ್ಕೋತ ಈ ಬೆನ್ನಿಲ್ ಬಿದ್ದಿ ಅಣ್ಣ ಅಲ್ಲಿ ತಮ್ಮ ಅಲ್ಲಿ ಚಲೋ ಇರ್ಲಿ ಅಂತ ಹೆಣ್ಮಕ್ಳು ಅವ್ರ ಹೆಸರು ಹಾಲೆರ್ದು ಅವ್ರಿಗೆ ಅವ್ರ ಆಯುಷ್ಯ ಅವ್ರ ಆರೋಗ್ಯ ಒಳ್ಳೇದಾಗಲ್ಲ ಅಂತ ಹೇಳಿ ನಾವು ಹೆಣ್ಮಕ್ಳು ತಮ್ಮದೇರ್ ಸಲುವಾಗಿ ಬೇಡ್ಕೊಳ್ಳೋದ್ರಿ.
ಒಳ್ಳೇದಾಗ್ಲಿ.
ತಮ್ಮ ಅಣ್ಣ ಒಟ್ಟು ಅಣ್ಣ ತಮ್ಮನ ಸಲುವಾಗಿ ನಾವು ಬೇಡ್ಕೊಳ್ಳೋದು.
ಅಣ್ಣ ತಮ್ಮ.
ಅದೇ ನಾಗಪಂಚಮಿ ಹಬ್ಬ ಅಂತ ಮುಂದುವರ್ಕೊಂಡ್ ಬಂದದ್ರಿ ಪದ. ಅಂಬಿಕರ್.